ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. ಅಬಕಾರಿ ಇಲಾಖೆ ಹಾಗೂ ಶಾಸಕರ ನಡೆಗೆ ಸಾರ್ವಜನಿಕರ ಆಕ್ರೋಶ. bailhongal ಪಟ್ಟಣದ ಮುಖ್ಯ ರಸ್ತೆಗೆ ಹೊಂದಿಕೊಂಡ ಕಟ್ಟಡ ಒಂದರಲ್ಲಿ ಎಂಎಸ್ಐಎಲ್ ಮದ್ಯದ ಮಳಿಗೆ ತೆರೆಯಲು ಮುಂದಾದ ಇಲಾಖೆಯ ವಿರುದ್ಧ ಸ್ಥಳೀಯ ರೈತರು, ಸಾರ್ವಜನಿಕರು, ಶಿಕ್ಷಣ ಸಂಸ್ಥೆ ಹಾಗೂ ಕೆಆರ್ಎಸ್ ಪಕ್ಷದ ಪದಾಧಿಕಾರಿಗಳು ಆಕ್ರೋಶ ಹೊರಹಾಕಿದ್ದಾರೆ. ಕಾರಣ, ಈ ಕಟ್ಟಡದ ಸುತ್ತಮುತ್ತ ಹಲವಾರು ಶಿಕ್ಷಣ ಸಂಸ್ಥೆಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ನಿಲಯಗಳು, ರೈತರ ಹೊಲಗದ್ದೆಗಳಿದ್ದು ಕುಡುಕರಿಂದ ಸಾಕಷ್ಟು ತೊಂದರೆ ಉಂಟಾಗಲಿದೆ. ಈಗಾಗಲೇ ಶಾಲಾ ಕಾಲೇಜು ಪಕ್ಕದಲ್ಲಿಯೇ ಕುಡುಕರ ಹಾವಳಿ ಹೆಚ್ಚಾಗಿದ್ದು, ಇಲ್ಲಿಯೇ ಮದ್ಯದ ಅಂಗಡಿಯಾದರೆ ಸುತ್ತಲಿನ ಪರಿಸರ ಹಾಳಾಗಿ ತೊಂದರೆ ಹೆಚ್ಚಾಗಲಿದ್ದು, ಹಲವು ಬಾರಿ ಕುಡುಕರ ಹಾವಳಿಗೆ ಈ ಹಿಂದೆ ರೈತರ ಮೇವಿನ ಬಣವಿಗಳು ಹೊತ್ತಿ ಉರಿದ ಉದಾಹರಣೆಗಳಿವೆ. ಅಲ್ಲದೆ ರೈತರ ಬೆಳೆಗೆ ಹಾನಿ ಆಗುವುದಲ್ಲದೆ ಬಿಸಾಡಿದ ಪ್ಲಾಸ್ಟಿಕ್, ಗಾಜಿನ ಬಾಟಲಿಗಳಿಂದ ಜಾನುವಾರುಗಳಿಗೂ ಸಾಕಷ್ಟು ತೊಂದರೆ ಉಂಟಾಗಲಿದೆ. ಹೀಗಾಗಿ ಈ ಜಾಗದಲ್ಲಿ ಮದ್ಯದ ಮಳಿಗೆ ಮಾಡುವುದು ಸರಿಯಲ್ಲ ಎಂದು ಸಾರ್ವಜನಿಕರು ತಿಳಿಸಿದ್ದು, ಸ್ಥಳೀಯ ಶಾಸಕರಾದ ಮಹಾಂತೇಶ್ ಕೌಜಲಗಿಯವರು ಈ ಬಗ್ಗೆ ಗಮನ ಹರಿಸಬೇಕು. ಇಷ್ಟೆಲ್ಲ ಸಾರ್ವಜನಿಕರ ವಿರೋಧವಿದ್ದರೂ ರೈತರಿಗೆ, ಶಾಲಾ ಕಾಲೇಜು ಮಕ್ಕಳ ಭವಿಷ್ಯಕ್ಕೆ ಮಾರಕವಾಗಬಹುದಾದಂಥ ಮದ್ಯದ ಮಳಿಗೆಯನ್ನು ಸಂಬಂಧಪಟ್ಟ ಇಲಾಖೆಗೆ ತಿಳಿಸಿ ಬೇರೆಡೆ ಸ್ಥಳಾಂತರ ಮಾಡಲು ಹೇಳದಿರುವುದು ಸರಿಯಲ್ಲ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಂಬಂಧಪಟ್ಟ ಅಬಕಾರಿ ಇಲಾಖೆಗೆ ಈಗಾಗಲೇ ರೈತರು ಈ ಕುರಿತು ಮನವಿ ನೀಡಿದ್ದು, ಇನ್ನಾದರೂ ಎಚ್ಚೆತ್ತುಕೊಂಡು ಬೇರೆಡೆ ಮದ್ಯದ ಅಂಗಡಿ ಮಾಡಬೇಕು, ಇಲ್ಲವಾದರೆ ಇದರ ವಿರುದ್ಧ ಉಗ್ರ ಹೋರಾಟ ನಡೆಸುವುದಾಗಿ ತಿಳಿಸಿದ್ದಾರೆ. ವರದಿ NK news, Bailhongal.
ಮಕ್ಕಳ ಒಂದು ಹಾಸ್ಟೆಲ್ಗಳ ಅಲ್ಲಿದಾವ. ನಾವು ಈಗಾಗಲೇ ಈ ಇಲ್ಲಿರುವಂಥ ಬೈಲಹೊಂಗಲದೊಳಗೆ ಇರುವಂಥ ಅಬಕಾರಿ ಇಲಾಖೆ ಅಧಿಕಾರಿಗಳ ಗಮನಕ್ಕೂ ಸಹ ತಂದಿದ್ದೇವೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ. ಇಲ್ಲಿ ನೀವು ಎಮ್ ಎಸ್ ಐಲನ್ನು ಮಾಡಿದ್ದ ಆದ್ರೆ ಸಾರ್ವಜನಿಕರಿಗೆ ಹಾಗೂ ಮಕ್ಕಳಿಗೆ ಶಿಕ್ಷಣ ಒಂದು ಕುಂಠಿತಗೊಳ್ಳುವಂಥ ಕೆಲಸ ಆಗ್ತದೆ. ನಮ್ಮ ಮಕ್ಕಳು ಅಲ್ಲಿ ಆ ಎಮ್ ಎಸ್ ಐ ಎಲ್ ಪಕ್ಕ ಹೋಗಿ ಅಲ್ಲಿ ಕುಡಿಯೋರನ್ನ ನೋಡಿ ಅವರು ಆ ಚಟಕ್ಕೆ ಅಂಟಿಕೊಳ್ಳಬಹುದು ಅನ್ನುವಂಥ ಒಂದು ಉದ್ದೇಶದಿಂದ ಇಲ್ಲಿ ಎಮ್ ಎಸ್ ಐ ಎಲ್ ಮಾಡಬೇಡ್ರಿ ಅನ್ನೋದು ಒಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಆಗ್ರಹವಾಗಿರುತ್ತದೆ. ಮೇಲಾಗಿ ಈ bailhongal ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿ ಹೋಗುವಂಥ ಶ್ರೀ ಮಹಾಂತೇಶ್ ಕೌಜಲಗಿ ಅವರಿಗೂ ಸಹ ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಜಿಲ್ಲಾ ಅಧ್ಯಕ್ಷ ಆಗಿ ತಮಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ತಾವು ಗಮನಿಸಬೇಕು. ನೀವು ಒಂದೇ ಒಂದು ತಂಬನ್ನು ಕೊಟ್ಟದ್ರೆ ಸಾಕ, ಇಲ್ಲಿ ನಮ್ಮ bailhongal ವಿಧಾನಸಭಾ ಕ್ಷೇತ್ರಕ್ಕೆ ನೂರಾರು ಎಮ್ ಎಸ್ ಐಲ್ಗಳ ಆಗತಾವೆ.
ತಾವು ಒಂದು ಒಳ್ಳೆಯ ಕೆಲಸಕ್ಕೆ ನೂರಾರು ಎಮ್ ಎಸ್ ಐಲ್ಗಳನ್ನು ಬಾರ್ಗಳನ್ನು ಇಲ್ಲಿ ತರದೆ ನೂರಾರು ಸ್ಕೂಲ್ಗಳನ್ನು ನೂರಾರು ಗ್ರಂಥಾಲಯಗಳನ್ನು ತಾವು ತಂದಿದ್ದ ಆದ್ರೆ ಮುಂದಿನ ದಿನಮಾನಗಳೊಳಗೆ ಒಂದು bailhongal ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ ಒಳ್ಳೆಯದಾದಂಥ ಶಿಕ್ಷಣ ಸಿಗ್ತದೆ, ಒಳ್ಳೆಯದಾದಂಥ ಉದ್ಯೋಗ ಸಿಗ್ತದೆ. ಆದ್ದರಿಂದ ಅಲ್ಲಿ ಎಮ್ ಎಸ್ ಐ ಎಲ್ ಆಗಿದ್ದ ಆದ್ರೆ ನೇರ ಹೊಣೆಗಾರಿಕೆ ಮಾನ್ಯ bailhongal ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆ ಆಗುವಂಥ ಶ್ರೀ ಮಹಾಂತೇಶ್ ಕೌಜಲಗಿ ಅವರದೇ ಅಂತೇಳಿ ನಾ ಕಡ ಕಡಾಖಂಡಿತವಾಗಿ ಇವತ್ತಿನ ಸಂದರ್ಭದೊಳಗೆ ಹೇಳ್ತೇನೆ. ತಾವು ಇಂಥ ಕೆಟ್ಟ ಕೆಲಸಕ್ಕೆ ಮುಂದಾಗದೆ ತಮ್ಮ ಹಿರಿಯರು ಒಂದು ಕೌಜಲಗಿ ಮನಿತಾನ್ ಅನ್ನುವಂಥದ್ದು ಒಂದು ಹೆಸರನ್ನು ಉಳಿಸಿಕೊಂಡು ಬಂದಿದ್ದಾರೆ. ಅವರು ನಿಮ್ಮ ತಂದೆಯವರಾತು, ನಿಮ್ಮ ಹಿರಿಯರಾತು, ಒಂದು ಶಿಕ್ಷಣ ಕ್ಷೇತ್ರದೊಳಗೆ ದೊಡ್ಡ ಪ್ರಮಾಣವಾದಂಥ ಒಂದು ಕೊಡುಗೆಯನ್ನು ಈ ನಮ್ಮ bailhongal ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಆದ್ದರಿಂದ ತಾವು ತಾವು ಸಹ ಸಜ್ಜನ ರಾಜಕಾರಣಿ ಕಾರಣಿ ಅನಿಸಿಕೊಂಡಿದ್ದೀರಿ. ತಾವು ಸಹ ಇಂಥ ಒಂದು ಕೆಟ್ಟ ಕೆಲಸಕ್ಕೆ, ಸಾರ್ವಜನಿಕರನ್ನ ಹಾಳು ಮಾಡುವಂಥ ಕೆಲಸಕ್ಕೆ ಮುಂದಾಗದೆ ಒಳ್ಳೆಯ ಒಂದು ನಮ್ಮ bailhongal ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಇರ್ಬೋದು, ಗ್ರಂಥಾಲಯ ಇರ್ಬೋದು, ಒಳ್ಳೆಯ ಒಳ್ಳೆಯ ಒಂದು ಆಚಾರ ವಿಚಾರಗಳನ್ನು ಕಳು ಕಲಿಸುವುದ ಕಡೆ ತಾವು ಗಮನ ಹರಿಸ್ರಿ ಅಂಥೇಳಿ ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ.
Bailhongalದಲ್ಲಿರುವಂಥ ಬಾರ್ಗಳಿಗೆ ಅಬಕಾರಿ ನಿಯಮ ಕವಡೆ ಕಾಸಿಗೂ ಕಿಮ್ಮತ್ತಿಲ್ಲದಂತಾಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಕೂಡ ಹಲವಾರು ಬಾರಿ ವರದಿ ಮಾಡಿದ್ದೀವಿ, ವರ್ಷಗಳ ಹಿಂದೆನೇ ಮಾಡಿದ್ದೀವಿ. ಆದರೂ ಕೂಡ ಅಬಕಾರಿ ಇಲಾಖೆ ಏನು ಮಾಡ್ತಾ ಇದೆ, ಯಾಕೆ ಈ ಥರ ನಡ್ಕೊಳ್ತಾ ಇದೆ ಅಂತ ಹೇಳಿ ಸರ್.
ಇಲ್ಲಿ ನಾನು Bailhongalದ ಈ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಹೇಳಿದರೂ ಯಾವುದೇ ಥರದ ಪ್ರಯೋಜನ ಆಗಿಲ್ಲ ಇನ್ನೂರಿಗೆ. ಮೇಲಾಗಿ ಮಾನ್ಯ ಅಬಕಾರಿ ಸಚಿವರೇ, ನಿಮಗೇನಾದರೂ ನಾಚಿಕೆ ಮಾನ ಮರ್ಯಾದೆ ಇದ್ದಿದ್ದ ಆದ್ರೆ ನೀವು ಸ್ವತಃ ಒಂದು ಬಾರಿಗೋ ಅಥವಾ ಒಂದು ವೈನ್ ಶಾಪಿಗೋ ಒಂದು ಎಮ್ ಎಸ್ ಐಲ್ಕ ಭೇಟಿ ಮಾಡಿ ನೋಡ್ರಿ. ಸಾರ್ವಜನಿಕರಿಗೆ ಅವರು ಎಂಥ ಟಾರ್ಚರನ್ನು ಕೊಡ್ತಾರ, ಎಷ್ಟು ಗಂಟೆಗೆ ತೆಗಿತಾರ, ಸರ್ಕಾರದ ಆದೇಶಿ ಟೈಮಿಂಗ ಎಷ್ಟು ಗಂಟೆ ಐತಿ, ಅದನ್ನು ಮೀರಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ತೆಗಿತಾರ ಅನ್ನೋದನ್ನು ಸಾರ್ವಜನಿಕರಿಗೆ ಒಂದು ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ.
ನೋಡ್ರಿ, ನನ್ನ ಹೆಸರು ಅಭಿಷೇಕ್ ಬೋನವ್ರು ಅಂತೇಳಿ. ನಾವು Bailhongalದಾಗ ನಾವು ಒಬ್ಬ ಸಾಮಾನ್ಯ ರೈತ. ಮತ್ತು ಈ ನಮ್ಮ ನಿಟ್ಟಿನ್ಯಾಗ ಏನಾಗತ್ತೈತಿ, ಎಮ್ ಎಸ್ ಐಲ್ ತೆಗ್ಯಾಕೆ ಬಂದಾರು ಅವರು. ಓಪನ್ ಮಾಡೋಕ್ಕಿಂತ ಮೊದಲು ಇಲ್ಲಿ ಹ್ಯಾಗೆ ಮಾಡ್ತೇವೆ ಅಂಥೇಳಿ ಈ ನಮ್ಮ ನಿಟ್ಟಿನೊಳಗಿನ ರೈತರನ್ನ ಯಾರನ್ನೂ ಕೇಳಿಲ್ಲ, ನಮ್ಮಂತಕ್ಕೆ ಯಾರಂತಕ್ಕೂ ಬಂದಿಲ್ಲ, ಏನೂ ಇಲ್ಲ. ಮತ್ತು ಸಡನ್ನಾಗಿ ಮಾಡ್ತೇವಂತ ಬಂದರು. ಬರಂತಲೇ ನಾವು ವನಜಾಕ್ಷಿ ಮೇಡಮ್ ಅವ್ರಿಗೆ, ಬೆಳಗಾವಿ ಎಕ್ಸಸೈ ಎಕ್ಸೈಸ್ ಡಿ ಸಿ ಅವ್ರಿಗೆ ಹೋಗಿ ಇಲ್ಲಿ ಬ್ಯಾಡ ಅಂತೇಳಿ ಅನ್ನುವಂಥ ಮನವಿ ಕೊಟ್ವಿ. ಕೊಟ್ಟಾಗ ಅವ್ರು ಏನಂದರು, ಇಲ್ಲ ನಾವು ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಬರ್ತೇವೆ, ಪರಿಶೀಲನೆ ಮಾಡ್ತೀವಿ, ಮುಂದಿನ ಕ್ರಮ ತಗೋತೀವಿ ಅಂತಂದ್ರು. ಹಂಗಾರೆ ನೀವು ಬರೋದು ನಮಗೆ ಹೆಂಗೆ ಗೊತ್ತಾಗ್ಬೇಕು ರೀ, ನಮಗೊಂದು ಸ್ವಲ್ಪ ಇನ್ಫಾರ್ಮ್ ಮಾಡಿರಿ, ತಿಳಿಸ್ರಿ ಅಂತೇಳಿ ನಾವು ನಂಬರ್ಗೂ ನಮ್ಮ ಕಾಂಟ್ಯಾಕ್ಟ್ ಕೊಟ್ಟು ಬಂದಿದ್ವಿ. ಅವ್ರು ಬರುವಾಗ ಯಾವುದೇ ರೀತಿ ನಮಗೆ ಇನ್ಫಾರ್ಮ್ ಮಾಡಿಲ್ಲ, ಏನಿಲ್ಲ. ಬಂದರು, ಬಟ್ ನಮಗೆ ಅವ್ರು ಬಂದದ್ದು ಗೊತ್ತಾಯಿತು. ಯಾಕಂದ್ರೆ ನಾವು ಇದೇ ನಿಟ್ಟಿನಾಗಿನ ರೈತರು, ಯಾವ್ದು ಎಕ್ಸೈಸ್ ಗಾಡಿ ಬಂತು ಏನು ಅನ್ನೋದು ನಮ್ಗೆ ಗೊತ್ತಾಗ್ತತಿ. ಬಂದು ನಾವು ನೋಡಿದ್ವು, ಅವ್ರು ಬಂದಿದ್ದರು. ಮತ್ತು ಅವರು ಬಂದು ಹೊಲ ಎಲ್ಲೈತಿ, ಅದು ಎಲ್ಲೈತಿ, ಇದು ಎಲ್ಲೈತಿ ಅನ್ನುವಂಥ ಮಾತು ಮಾತಾಡಿದಾರು.
ಕೆಳಗೆ ಗಾಡಿ ಬಿಟ್ಟು ಕೆಳಗೆ ಇಳಿದು ಎಲ್ಲ ಸುತ್ತು ಅಡ್ಡಾಡಿ ನೋಡ್ರೆ ಇಲ್ಲಿ ಪರಿಸ್ಥಿತಿ ಏನೈತೆ ಅನ್ನೋದು ಗೊತ್ತಾಗ್ತತಿ. ಬರೀ ಅಧಿಕಾರ ಐತೆ ಅನ್ನುವಂಥ ದರ್ಪದಾಗ ಗಾ ಗಾಡ್ಯಾಗನ ಕುಂತ ಅಲ್ಲೇ ಇಲ್ಲೇ ಹಿಂಗೆ ನೋಡಿದ್ರೆ ಗೊತ್ತಾಗೋದಿಲ್ಲ. ಬಂದು ಕೆಳಗೆ ಇಳಿದು ನೋಡ್ಬೇಕು ಇಲ್ಲಿ ರೈತರಿಗೆ ತ್ರಾಸು ಎಷ್ಟೈತಿ ಏನೈತಿ. ಈಗ ಮತ್ತು ಬ್ಯಾಸ್ಗೆ ಐತಿ, ಈಗ ಯಾರೂ ಹೊಲ್ದಾಗ ಪೀಕ್ ಇರೋದಿಲ್ಲ, ಈಗೆಲ್ಲ ಕಟಾವಾಗಿರ್ತಾವೆ. ಈಗ ಅದು ಈ ವರ್ಷ ಸರಿಯಾಗಿ ಮಳೆ ಆಗದಕ್ಕೆ ಅದನ್ನು ಬಿತ್ತೇ ಇಲ್ಲ, ಅದು ಹಂಗೆ ಐತಿ, ಈಗ ಬೀಳೈತಿ. ಮತ್ತು ಈ ಕಡೆ ಬಾಜುಕ ಕಣ್ಗಳದಾವ, ಇಳಿದು ಬಂದು ನೋಡ್ಬೇಕು ಅವನ್ನೆಲ್ಲ. ಹಂಗೆ ಬರ್ತಾರೋ ಸಾಯಂಕಾಲಕ್ಕೂ ಬರ್ತಾರೋ, ಸಿಗರೇಟ್ ಸೇದ್ತಾರೋ, ಕುಡಿತಾರೋ, ಸಿಗರೇಟ್ ಒಗದು ಹೋಗ್ತಾರೋ. ಹಿಂಗೆ ಮಾಡೋದ್ರಿಂದ ಹೋದ ವರ್ಷ ಎರಡರಿಂದ ಮೂರು ಬಣಿ ಸುಟ್ಟಾವ. ಲಾಸ್ಟ್ ಇಯರು ಆಗಿ ಹೋಗ್ಯದ, ಈಗ ಒಮ್ಮೆ ಬಣಿ ಸುಟ್ಟು ಹೋಗ್ಯದ ಹಿಂಗೆ ಸಿಗರೇಟ್ ಸೇದೆ ಒಗದು ಹೋದದ್ದಕ್ಕೆ. ಹಂಗಾಗಿ ಈಗ ಬಾರ್ ಇಲ್ದನ ನಮಗೆ ಇಲ್ಲಿ ರೈತರಿಗೆ ಇಷ್ಟು ತೊಂದರೆ ಐತಿ. ಇನ್ನು ಇಲ್ಲಿ ಬಾರ್ ಮಾಡೋದಂದ್ರೆ ನಮ್ಗನ್ಕ ಭಾಳ ತೊಂದರೆ ಐತಿ. ಮತ್ತು ನಾವು ಅನ್ಕ ಅದನ್ನು ತೆಗ್ಯಾಕನ್ಕ ಓಪನ್ ಮಾಡಕ್ಕೆ ಬಿಡೋದಿಲ್ಲ. ಬೈ ಚಾನ್ಸ್ ಅವ್ರು ಓಪನ್ ಮಾಡತ್ತೇವೆ ಅನ್ನುವಂಥ ಮಾಡಿ ಮಾಡಿದ್ರೆ ಅದಕ್ಕೆ ಅವರು ಓಪನ್ ಮಾಡಿದ ದಿನಾನ ಅದನ್ನು ಕ್ಲೋಸ್ ಮಾಡುವಷ್ಟು ತಾಕತ್ತು ನಮ್ಮ ನಿಟ್ಟಿನೊಳಗಿನ ರೈತರಿಗೆ ಐತಿ. ಆ ಕೆಲಸ ನಾವು ನಮ್ಮ ನಿಟ್ಟಿನ ರೈತರು ಮಾಡುವಂಥದ್ದು ಮಾಡ್ತವು. ಮತ್ತು ಅದು ಓಪನ್ ಏನೋ ಆಗಿ ಆಮ್ಯಾಗ ಏನೋ ಒಂದು ದುರ್ಘಟನೆ ನಡೆದ್ರೆ ಅದಕ್ಕೆ ನೇರ ಹೊಣೆ Belagavi excise D C madam Vanajakshi ಅವರು, ನಮ್ಮ bailhongal ತ ಮತಕ್ಷೇತ್ರದ ಎಮ್ ಎಲ್ ಎ ಅವರು, ಅವರ ನೇರ ಹೊಣೆ ಆಗ್ತಾರೋ. ಈಗ ಹೇಳತ್ತೇವೆ, ಒಂದು ಅವಕಾಶ ಕೊಡತ್ತೀವಿ, ಅದನ್ನು ಇಲ್ಲಿ ಓಪನ್ ಮಾಡಕ್ಕೆ ಹೋಗ್ಬೇಡ.
ಹೆಸರು ಸಿದ್ದನಗೌಡ ಪಾಟೀಲ್ ಅಂತ. ಇಲ್ಲೇ I T I ಕಾಲೇಜಲ್ಲಿ ಪ್ರಾಚಾರ್ಯರಾಗಿದ್ದೀವಿ. ಇಲ್ಲೇ ಸಾರಾಯಿ ಆಗಲಿ ಅಂಥ ಇಂಥ ಕೆಟ್ಟ ಚಟುವಳ ಚಟುವಟಿಕೆಗಳು ನಮ್ಮ ಕಾಲೇಜ್ ಸುತ್ತಮುತ್ತಲು ಆಗಬಾರ್ದು. ಯಾಕಪ್ಪ ಅಂತಂತಂದ್ರೆ ಹುಡುಗರಾಗಲಿ, ವಿದ್ಯಾರ್ಥಿ ಆಗಲಿ, ವಿದ್ಯಾರ್ಥಿನಿಗಳಾಗಲಿ ಇಲ್ಲಿ ಆಜು ಬಾಜು ಓಡಾಡ್ತಿರ್ತಾರೆ, ಅಲ್ಲಿ ಗೇಟ್ ಕಡೆ ಅದು ಎಲ್ಲ ಇರ್ತಾರೆ. ನನ್ನೊಂದು ವೈಯಕ್ತಿಕ ವಿಚಾರ ಏನಪ್ಪ ಅಂತಂತಂದ್ರೆ ಇಲ್ಲಿ ಅಂಥ ಚಟುವಟಿಕೆಗಳು ಆಗಬಾರ್ದು ಅಂತ ನನ್ನ ವೈಯಕ್ತಿಕ ವಿಚಾರ ಐತೆ.
ನಿಮ್ಮ ಶಾಲೆಯ ಸ್ವಲ್ಪ ದೂರದಲ್ಲಿ ಒಂದು ಎಮ್ ಎಸ್ ಎಲ್ ಮದ್ಯದ ಮಳಿಗೆ ಆಗ್ತಾ ಇದೆ ಸರ್, ಅದ್ರ ಬಗ್ಗೆ ತಮ್ಮ ಗಮನಕ್ಕೆ ಏನಾದರೂ ಇದೆ ಅಥವಾ ಅಭಿಪ್ರಾಯ ಏನಿದ್ರ ಬಗ್ಗೆ ಅಂತ?
ಹೌದು ಸರ್. ಅದ್ರ ಬಗ್ಗೆ ನಮಗೇನೂ ಇದು ಇಲ್ಲ ಸರ್, ಮಾಹಿತಿ ಏನಿಲ್ಲ.
ಹಾಂ ಸರ್.
ಮತ್ತು ತಾವು ಈಗಾಗಲೇ ಏನು ಪತ್ರಿಕಾ ಮಾಧ್ಯಮದವರಾಗಲಿ, ಸಮೂಹ ಮಾಧ್ಯಮದವರು ತಾವು ಬಂದು ಹೇಳ್ತಾ ಇದ್ದೀರಿ, ಕೆ ಆರ್ ಎಸ್ ಪಕ್ಷವರು ಬಂದು ಹೇಳ್ತಾ ಇದ್ದಾರೆ. ಒಂದು ವೇಳೆ ನಮ್ಮ ಶಾಲೆಗೆ ಸಮೀಪ ಆಗ್ತಾ ಇತ್ತು ಅಂದರೆ ಅದನ್ನು ಆದಷ್ಟು ನಿರ್ಬಂಧ ಮಾಡಲಿಕ್ಕೆ ತಾವು ಒಂದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಸಹಕಾರ ಮಾಡ್ತಾ ಇದ್ದಾಗ ಅದಕ್ಕೆ ನಮ್ಮದು ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲ ಐತೆ ಸರ್.
ಸುತ್ತ
ಈಗ ಆಲ್ರೆಡಿ ನಮ್ಗೆ ಇದ್ರ ಬಗ್ಗೆ ನಮ್ಗೆ ಮಾಹಿತಿ ಇದ್ದಿದ್ದಿಲ್ಲ. ಈಗ ನೀವು ನಮ್ಗೆ ತೊಗೊಂಬಂದ ನಂತರ ನಮ್ಗೆ ಅದು ಮದ್ಯದ ಅಂಗಡಿ ಆಗುತ್ತೆ ಅನ್ನೋದು ನಮ್ಗೆ ಗೊತ್ತಾಯ್ತು. ಈಗ ನಾವು ಅದನ್ನು ಏನು ಮಾಡ್ತೀವಿ ಅಂದ್ರೆ ನಮ್ಮ ಮೇಲಾಧಿಕಾರಿಗಳಿಗೆ ನಾವು ಇದನ್ನು ನಮ್ಮ ಶಾಲೆಯ ಪಕ್ಕಕ್ಕೆ ಅಂದ್ರೆ ನಮ್ಮ ಶಾಲೆಯಿಂದ ಎರಡುನೂರು ಮೀಟ್ರ್ ಅಂತರದೊಳಗೆ ಅದು ಅಂಗಡಿ ಐತಿ ಆಗುತ್ತೆ ಅಂತಂದ್ರೆ ನಾವು ನಮ್ಮ ಮೇಲಾಧಿಕಾರಿಗಳಿಗೆ ತೊಗೊಂಬಂದು ಅದನ್ನು ಗಮ್ನಕ್ಕೆ ತೊಗೊಂಬಂದು ಅದು ನಮ್ಮ ಶಾಲೆ ಮಕ್ಕಳಿಗೆ ದುಷ್ಪರಿಣಾಮ ಬೀರಬಾರ್ದು ಅನ್ನೋಂಗೆ ನಾವು ಅದಕ್ಕೆ ನಾವು ಒಂದು ಲೆಟ್ರನ್ನು ಕೊಟ್ಟು ಅದು ನಾವು ತೆ ವಿರೋಧವನ್ನು ನಾವು ವ್ಯಕ್ತಪಡಿಸ್ತೀವಿ.
ಇದು ಬಾಲಕಿಯರ ವಸತಿ ನಿಲಯ ಆಗಿರೋದ್ರಿಂದ ಸರ್, ನಿಮ್ಮ ಸ್ಟೂಡೆಂಟ್ಸ್ಗಳು ಹೋಗಿ ಬರುವಂಥ ದಾರಿ ಕೂಡ ಅದೇ ಆಗಿದೆ, ಪಾಲಕರು ಪೋಷಕರು ಬರೋದು.
ಅದೇ ದಾರಿ ಐತೆ ಸರ. ಆಲ್ರೆಡಿ ನಾವು ಈಗ ನಾವು ಹಿಂದಕ್ಕೆ ಈಗ ಕಂಡಂಥದ್ದು ದಿನನಿತ್ಯ ರಾತ್ರಿ ಏಳು ಗಂಟೆ ಆಯ್ತಂದ್ರೆ ನಮ್ಮ ರಾ ರೋಡ್ ಗುಂಟ ಕುಡ್ಕೊತ ಕುಂತಿರ್ತಾರೆ. ಅದಕ್ಕೋಸ್ಕರ ನಾವು ಮತ್ತೆ ಸಿಗ್ಲೈಟ್ಗಳನ್ನ ಅಲ್ಲಿ ಹಾಕಿ ಮತ್ತೆ ಸ್ವಲ್ಪ ಡಿಸ್ಟೆನ್ಸ್ ದೂರ ಮಾಡ್ಯಾರ. ಇದ್ರ ಬಗ್ಗೆ ನಾವು ಪೊಲೀಸ್ ಇಲಾಖೆಗೂ ಆಲ್ರೆಡಿ ನಾವು ತಿಳ್ಸೀವಿ ಸರ್. ಈಗ ಹಿಂಗಿಂಗೆ ಜನ ಬಂದು ಅಲ್ಲಿ ಕುಡ್ಕೊಂಡು ಕುಂದಿರ್ತಾರೆ ಸರ್, ರಾತ್ರಿ ಸಮಸ್ಯೆ ಆಗುತ್ತೆ ನಮ್ಗೆ ಬರೋಕೆ ಹೋಗೋಕೆ ರಾತ್ರಿ ಟೈಮ್ನೊಳಗೆ. ಆಲ್ರೆಡಿ ಮೇಲಾಧಿಕಾರಿಗಳಿಗೆ ತಂದೀವಿ. ಆದ್ರೆ ಈ ಏನು ಅಂಗಡಿಯನ್ನು ತೆಗಿತಾರೆ, ಮದ್ಯದ ಅಂಗಡಿ ತೆಗಿತಾರೆ ನಮ್ಗೆ ಗೊತ್ತಿದ್ದಿದ್ದಿಲ್ಲ. ಈಗ ನಿಮ್ಮ ಮುಖಾಂತರ ನಮ್ಗೆ ಗೊತ್ತಾಗಿಂದ ಅದನ್ನು ನಾವು ವಿರೋಧ ಮಾಡ್ತೀವಿ. ಮತ್ತು ನಮ್ಮ ಮೇಲಾಧಿಕಾರಿಗಳು ಗಮನಕ್ಕೆ ತೊಗೊಂಬಂದು ಅದನ್ನು ಇದು ವಿರೋಧ ಮಾಡೋಕೆ ವ್ಯಕ್ತಪಡಿಸ್ತೀವಿ ಸರ್.